ಜೈ ಶ್ರೀರಾಮ್. ರಾಜ್ಯದ ಎಲ್ಲ ಸ್ಪರ್ಧಾ ಮಿತ್ರರಿಗೆ ಗ್ಲೋಬಲ್ ಎಜುಕೇಶನ್ ಯೂಟ್ಯೂಬ್ ಚಾನೆಲ್ಗೆ ಹಾರ್ದಿಕ ಸ್ವಾಗತಗಳು. ನೋಡ್ರಿ, ಶತಕೋಟಿ ಭಾರತೀಯರ ಕನಸು ಏನಪ್ಪಾ ಅಂತಂದ್ರೆ ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮನ ಒಂದು ಮಂದಿರವನ್ನ ನೋಡೋದಾಗಿತ್ತು. ಅದು ಇವತ್ತು ನೆರವೇರಿದೆ. ಪರೀಕ್ಷಾ ದೃಷ್ಟಿಯಿಂದ ನಾವು SSC ಅದೇ ರೀತಿ ಇತರ ರಾಜ್ಯ ಒಂದು ಸರ್ಕಾರಿ ಹುದ್ದೆಗಳಿಗೆ ಏನಪ್ಪಾ ಅಂತಂದ್ರೆ ಪ್ರಿಪರೇಷನ್ ಮಾಡ್ತಕ್ಕಂಥ ಎಲ್ಲ ಸ್ಪರ್ಧಾರ್ಥಿಗಳು ರಾಮ ಮಂದಿರದ ಬಗ್ಗೆ ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ನಾವು ಸ್ಪರ್ಧಾತ್ಮಕ ಪರೀಕ್ಷಾ ದೃಷ್ಟಿಯಿಂದ ಪ್ರಚಲಿತ ಘಟನೆಗಳನ್ನು ನೋಡ್ಕೋಬೇಕಾಗತ್ತೆ. ಶ್ರೀರಾಮ ಜನ್ಮಭೂಮಿ ಟ್ರಸ್ಟ್ ಸಂಬಂಧಪಟ್ಟಿರ್ತಕ್ಕಂಥ ಇತಿಹಾಸ, ಅಲ್ಲಿರ್ತಕ್ಕಂಥ ಪ್ರಚಲಿತ ಘಟನೆಗಳನ್ನ ಇವತ್ತು ನಿಮ್ಗೆ ತಿಳಿಸ್ಕೊಡ್ಲಿಕ್ಕೆ ನಾನು ಬಂದಿದ್ದೇನೆ. ಓಕೆ, ನೀವೆಲ್ಲರೂ ಶ್ರೀರಾಮನ ಭಕ್ತರಾಗಿದ್ರೆ ಒಂದು ಸಾರಿ ಜೈ ಶ್ರೀರಾಮ್ ಅಂತ ಕಮೆಂಟ್ ಹಾಕಿ. ಓಕೆ, ಕ್ಲಾಸ್ ಅನ್ನ ಸ್ಟಾರ್ಟ್ ಮಾಡೋಣ. ಈಗ ಮೊದಲೇದಿರ್ತಕ್ಕಂಥದ್ದು ಏನಂತಂದ್ರೆ location of Ram Mandir. Location of Ram Mandir ಅಂದ್ರೆ ರಾಮ ಮಂದಿರ ಇರ್ತಕ್ಕಂಥ ಸ್ಥಳ. ಮೊದಲಿಗೆ ಲೊಕೇಶನ್ PCಯಲ್ಲಿ ಅಥವಾ ಸ್ಟೇಟ್ ಗೌರ್ಮೆಂಟ್ ನಲ್ಲಿ ಈಜಿ ಕ್ವಶನ್ಸ್ ಬರ್ತಾವ. ರಾಮ ಮಂದಿರ ಇರ್ತಕ್ಕಂಥ ಸ್ಥಳ ಯಾವ್ದಂತಾರೆ ನಿಮ್ಮೆಲ್ಲರಿಗೂ ಚಿರಪರಿಚಿತ ಆಗಿರ್ತಕ್ಕಂಥದ್ದು ಯಾವುದು? ಅಯೋಧ್ಯ. ಅಯೋಧ್ಯ ಅಂತಕ್ಕಂಥದ್ದು ಏನಂತಂದ್ರೆ ಶ್ರೀರಾಮ ಜನ್ಮಭೂಮಿ. ಅಲ್ಲಿ ಏನಾಗಿದೆ ಅಂತಂದ್ರೆ ಮಂದಿರ ಈಗ ಕಟ್ಟಲಾಗಿದೆ. ಅದು ಯಾವ ರಾಜ್ಯದಲ್ಲಿ ಇದೆ ಅಂತಂದ್ರೆ ಉತ್ತರ ಪ್ರದೇಶದ ರಾಜ್ಯದಲ್ಲಿ ಕಂಡು ಬರ್ತದೆ. ಯಾವ ರಾಜ್ಯದಲ್ಲಿ? ಉತ್ತರ ಪ್ರದೇಶದಲ್ಲಿ ಅಯೋಧ್ಯೆ ಇರ್ತಕ್ಕಂಥದ್ದು. ನೆಕ್ಸ್ಟ್ ನೋಡ್ರಿ, ಸೆಕೆಂಡ್ ಪಾಯಿಂಟ್, ಕನ್ಸ್ಟ್ರಕ್ಷನ್ ಕಂಪನಿ. ಯಾವ ಕಂಪನಿ ಏನಪ್ಪಾ ಅಂದ್ರೆ ಇದರ ಒಂದು ನಿರ್ಮಾಣದ ಹೊಣೆಯನ್ನು ಹೊತ್ಕೊಂಡಿದೆ ಅಂತಂದ್ರೆ ಎರಡು ಕಂಪನಿಗಳಿವೆ. ಯಾವ್ಯಾವ ಅಂತಂದ್ರೆ ಒಂದು ಲಾರೆನ್ ಮತ್ತು ಟರ್ಬೋ ಅಂತಕ್ಕಂಥ ಎರಡು ಕಂಪನಿಗಳು ಏನ್ ಮಾಡ್ತಾ ಅಂದ್ರೆ ಈ ಕನ್ಸ್ಟ್ರಕ್ಷನ್ ಜವಾಬ್ದಾರಿಯನ್ನು ಹೊತ್ಕೊಂಡಿವೆ. ಯಾವ್ಯಾವ ಕಂಪನಿ ನೋಡ್ರಿ, construction companies Larsen and Toubro ಅಂತಕ್ಕಂಥ ಕಂಪನಿ ಅದರ ಒಂದು ಜವಾಬ್ದಾರಿ ಹೊತ್ಕೊಂಡಿವೆ. ಅದರ ಜೊತೆಗೆ ನೆಕ್ಸ್ಟ್ ಪಾಯಿಂಟ್ ಇರ್ತಕ್ಕಂಥದ್ದು ಬಿಲ್ಟ್ ಬೈ, ಯಾರಿಂದ ನಿರ್ಮಿಸಲ್ಪಟ್ಟಿದೆ ಅಂತಕ್ಕಂಥದ್ದಂದ್ರೆ ಅಲ್ಲಿ ಒಂದು ಟ್ರಸ್ಟ್ ಅನ್ನ ನೇಮಕ ಮಾಡ್ತಾರ. ಆಫ್ಟರ್ ಸುಪ್ರೀಂ ಕೋರ್ಟ್ ಅನ್ನ ತೀರ್ಪಿನ ನಂತರ ಒಂದು ಟ್ರಸ್ಟ್ ನೇಮಕ ಆಗತ್ತಾ. ಅದು ಯಾವ್ದಂತಂದ್ರೆ ಶ್ರೀ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅಂತಕ್ಕಂಥದ್ದು ಇದರ ಹೊಣೆಯನ್ನು ಹೊತ್ಕೊಳ್ತದ. ಅದು ದೇಣಿಗೆಯನ್ನ ಸಂಗ್ರಹ ಮಾಡ್ತದ. ದೇಶದ ಜನತೆ ಏನಪ್ಪಾ ಅಂದ್ರೆ ಉತ್ತಮ ರೆಸ್ಪಾನ್ಸ್ ನಿಂದಾಗಿ ಅದಕ್ಕೆ ಏನಪ್ಪಾ ಅಂದ್ರೆ ಹಣವನ್ನ ಕಲೆಕ್ಟ್ ಮಾಡಿ ಒಂದು ಭವ್ಯವಾದ ರಾಮ ಮಂದಿರವನ್ನ ನಿರ್ಮಾಣ ಮಾಡ್ತದ. ಅದು ಯಾವ ಒಂದು ಟ್ರಸ್ಟ್ ಅಂತಂದ್ರೆ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅಂತಕ್ಕಂಥದ್ದು. ನೆಕ್ಸ್ಟ್ ಪಾಯಿಂಟ್ ಇರ್ತಕ್ಕಂಥದ್ದು ಕನ್ಸ್ಟ್ರಕ್ಷನ್ ಸ್ಟಾರ್ಟೆಡ್. ಯಾವಾಗ ಒಂದು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗತ್ತಂದ್ರೆ 2009ರಲ್ಲಿ, 2019ರಲ್ಲಿ ಈ ಒಂದು ಕನ್ಸ್ಟ್ರಕ್ಷನ್ ಅಂದ್ರೆ ಆರಂಭ ಆಗ್ತದೆ. ಹಂಗಾದ್ರೆ ಇನಾಗ್ರೇಷನ್ ಡೇಟ್ ಯಾವ್ದಂತಂದ್ರೆ ಇವತ್ತು ಜನವರಿ 22, 2024ರಂದು ಅದರ ಭವ್ಯ ಏನಪ್ಪಾ ಅಂತಂದ್ರೆ ಉದ್ಘಾಟನೆ ಇರ್ತಕ್ಕಂಥದ್ದು. ನಮ್ಮ ಪ್ರಧಾನಮಂತ್ರಿಗಳು ಕೂಡ ಒಂದು ಉಪಸ್ಥಿತಿ ಇರ್ತಕ್ಕಂಥದ್ದು, ಅಲ್ಲಿ ಉಪಸ್ಥಿತಿ ಇರ್ತಕ್ಕಂಥದ್ದು. ಓಕೆ, ಆ ಒಂದು ಇನಾಗ್ರೇಷನ್ ಯಾವತ್ತು ನಡೀತಂದ್ರೆ ಜನವರಿ 22, 2024ರಲ್ಲಿ ನಡೀತದೆ. ಇದ್ರ ಬಗ್ಗೆ ನಿಮ್ಗೆ ಸ್ವಲ್ಪ ಐಡಿಯಾ ಇರಬೇಕು. ಹಾಗಾದ್ರೆ ಆ ರಾಮ ಮಂದಿರದಕ್ಕಿಂತ ಮುಂಚಿತವಾಗಿ ಏನಲ್ಲಿ ಇತಿಹಾಸ ಇತ್ತು ಅಂತಕ್ಕಂಥದ್ದನ್ನ ಕೂಡ ನಾವು ನೋಡ್ತಾ ಹೋಗ್ಬೇಕಾಗತ್ತೆ. ಇಲ್ಲಿ ನೋಡ್ರಿ, ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ಚಿರಪರಿಚಿತ ಇರ್ತಕ್ಕಂಥದ್ದು. ಯಾಕಂದ್ರೆ ನಮ್ಮ ಭಾರತದಲ್ಲಿ ಹಲವಾರು ವರ್ಷಗಳಿಂದ ಏನಪ್ಪಾ ಅಂದ್ರೆ ಆ ವಿವಾದ ಹಂಗೆ ಕಂಟಿನ್ಯೂ ಆಗ್ತಾ ಬರ್ತಾ ಇತ್ತು. ಇಲ್ಲಿ ನೋಡ್ರಿ, 1528 ಏನಪ್ಪಾ ಅಂದ್ರೆ 1528ರಲ್ಲಿ ಮೊಘಲರ ಒಂದು ರಾಜ್ಯ ಅಥವಾ ಮೊಘಲರ ಅರಸ ಯಾರಂತಂದ್ರೆ ಬಾಬರ್ ಅಂತಕ್ಕಂಥವನು 1528ರಲ್ಲಿ ಅಲ್ಲಿರ್ತಕ್ಕಂಥ ರಾಮ ಮಂದಿರ ಏನ್ ಮೊದಲಿಗೆ ರಾಮ ಮಂದಿರ ಇತ್ತು ಅದ ಸ್ಥಳದಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ 1828 1828 first Mughal emperor Babur is believed to have constructed Babri Masjid. ಒಂದು ಬಾಬರಿ ಮಸೀದಿಯನ್ನ ಯಾರಪ್ಪ ಅಂದ್ರೆ ಮೊಘಲ ದೊರೆ ಕಟ್ಟಿಸ್ತಾನ. ಅದ ಮೊಘಲ ದೊರೆ ಕಟ್ಟಿಸಿರ್ತಕ್ಕಂಥ ಬಾಬರ್ ಮಸೀದಿಯನ್ನ ಧ್ವಂಸ ಮಾಡ್ತಾರೆ ಉತ್ತರ ಪ್ರದೇಶದಲ್ಲಿ.
ನಿಮ್ಗೆ ಅದ್ರ ಬಗ್ಗೆ ಗೊತ್ತಿರ್ತಕ್ಕಂಥದ್ದು. ನಾವು ಇಲ್ಲಿ ಧಾರ್ಮಿಕತೆಯನ್ನ ಬೆರೆಸೋದು ಅವಶ್ಯಕತೆ ಇಲ್ಲ. ಇಲ್ಲಿ ನೋಡ್ರಿ, ಧ್ವಂಸ ಆಗತ್ತೆ. ಇಲ್ಲಿ ಅದು ಯಾವಾಗ ಡೆಮಾಲಿಷ್ ಆಗತ್ತೆ, ಯಾವಾಗ ಧ್ವಂಸ ಆಗತ್ತೆ ಅಂದ್ರೆ 6 ಡಿಸೆಂಬರ್ 1992ರಲ್ಲಿ ಏನಾಗತ್ತೆ ಅಂತಂದ್ರೆ ಡೆಮಾಲಿಷ್ ಆಗತ್ತೆ. ಯಾವಾಗ? 6 ಡಿಸೆಂಬರ್ 1992ರಲ್ಲಿ ಏನಾಗತ್ತೆ ಅಂದ್ರೆ ಬಾಬ್ರಿ ಮಸೀದಿ ಧ್ವಂಸ ಪ್ರಕರಣ ನಡೀತದ. 1992 ಬೇರೆ ಬೇರೆ ಇಂಪಾರ್ಟೆಂಟ್. 1998 ಈಗಾಗಲೇ ನಡೆದಿರ್ತಕ್ಕಂಥ ಎಕ್ಸಾಮ್ಸ್ ನಲ್ಲಿ ಈ ಕ್ವಶನ್ ಮ್ಯಾಕ್ಸಿಮಮ್ ಟೈಮ್ ಕೇಳಿದಾನೆ. 1992 ಡಿಸೆಂಬರ್ 6ರಂದು ಏನಾಗುತ್ತೆ ಅಂದ್ರೆ ಬಾಬ್ರಿ ಮಸೀದಿ ಧ್ವಂಸ ಪ್ರಕರಣ ನಡೀತದ. ನೆಕ್ಸ್ಟ್ ನೋಡ್ರಿ, ಇದಾದ್ಮೇಲೆ ಏನಾಗ್ತದೆ ಅಂತಕ್ಕಂಥದ್ದು, ಇದ್ರ ಸಲುವಾಗಿ ಏನ್ ಮಾಡ್ತಾರೆ ಅಂದ್ರೆ ಈ ಧ್ವಂಸ ಪ್ರಕರಣ ಆದಂತ ಸಂದರ್ಭದಲ್ಲಿ ಉತ್ತರ ಪ್ರದೇಶದಲ್ಲಿ ಏನಾಗತ್ತಪ್ಪ ಅಂದ್ರೆ ಒಂದು ಆಯೋಗ ನೇಮಕ ಆಗತ್ತ. That is call Liberhan ಆಯೋಗವನ್ನ ನೇಮಕ ಮಾಡ್ತಾರೆ. ಯಾವುದು? ಲಿಬ್ರಾನ್ ಆಯೋಗವನ್ನ ಕಮಿಷನ್ ಅನ್ನ ನೇಮಕ ಮಾಡ್ತಾರೆ. ನೆನಪಿಟ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್. ಇದು ಕೂಡ ಎಕ್ಸಾಮ್ ಅಲ್ಲಿ ಪ್ರಿವಿಯಸ್ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಯಾವುದು? ಲಿಬ್ರಾನ್ ಆಯೋಗ ಅಂತಕ್ಕಂಥದ್ದು ನೇಮಕ ಆಗತ್ತೆ. ಇದ್ ನೋಡ್ರಿ, ನಮ್ಮ ಭಾರತದಲ್ಲಿ ದೀರ್ಘ ಕಾಲದವರೆಗೆ ಏನಪ್ಪಾ ಅಂದ್ರೆ ಈ ನ್ಯಾಯ ಸಲುವಾಗಿ ಏನಪ್ಪಾ ಅಂದ್ರೆ ಹೋರಾಟಗಳು ನಡೀತಾವ. ದೀರ್ಘ ಕೇಸ್ ಅಂತಕ್ಕಂಥದ್ದನ್ನ ನಾವು ಕರಿತೀವಿ. ಇಲ್ಲಿ Liberhan Commission of Enquiry was appointed on 16th December 1992. ನೋಡ್ರಿ, ಬಾಬ್ರಿ ಮಸೀದಿ ಧ್ವಂಸ ಪ್ರಕರಣ ಯಾವಾಗಿತ್ತಂದ್ರೆ ಡಿಸೆಂಬರ್ 6, 1992ರಲ್ಲಿ ಬಾಬ್ರಿ ಮಸೀದಿ ಧ್ವಂಸ ಪ್ರಕರಣ ನಡೀತದ. ಅದಾದ ನಂತರ ಕೇವಲ 10 ದಿನಗಳಲ್ಲಿ 10 days after the demolition of the Babri Masjid ಏನಾಗತ್ತಪ್ಪ ಅಂದ್ರೆ ಲಿಬ್ರಾನ್ ಆಯೋಗ ಏನಾಕತಿ ಸ್ಥಾಪನೆ ಮಾಡ್ತಾರ. ಲಿಬ್ರಾನ್ ಆಯೋಗವನ್ನ ಸ್ಥಾಪನೆ ಮಾಡ್ತಾರ. ಹಂಗಾರೆ ಈ ಲಿಬ್ರಾನ್ ಆಯೋಗದ ಅಧ್ಯಕ್ಷರು ಅಥವಾ ಹೆಡ್ ಮುಖ್ಯಸ್ಥರು ಯಾರು ಇರ್ತಾರೆ ಅಂತಂದ್ರೆ MS Liberhan, ಅದ್ರ ಅವ್ರ ಹೆಸರಿನಿಂದ ಕರೀತಾರೆ. ಓಕೆ, MS Liberhan ಅಂತಕ್ಕಂಥವ್ರು ಈ ಆಯೋಗದ ಅಧ್ಯಕ್ಷರಾಗಿರ್ತಾರೆ. ಅವರ ನೇತೃತ್ವದಲ್ಲಿ ಏನಪ್ಪಾ ಅಂದ್ರೆ ಅದಕ್ಕೆ ಒಂದು ತನಿಖೆ ನಡೀತದೆ. ಹಾಗಾದ್ರೆ ತನಿಖೆ ನಡೆದ ಅಂತಿಮವಾಗಿ ತೀರ್ಪು ಏನ್ ಬರ್ತದ ಅಂತಕ್ಕಂಥದ್ದು ನೋಡ್ಬೇಕಾಗತ್ತ. ಇಲ್ಲಿ ನೋಡ್ರಿ, the 5 judge bench ಅಂತಂದ್ರೆ 5 ಅಂದಪ್ಪ ಅಂದ್ರೆ ಸದಸ್ಯರ ಪೀಠ ಏನ್ ಮಾಡ್ತದೆ ಅಂತಂದ್ರೆ the Supreme Court unanimously pronounce its verdict on 9th November 2019. November 9, 2019 ಏನ್ ಮಾಡ್ತಾರೆ ಅಂದ್ರೆ 5 ಸದಸ್ಯರ ಪೀಠ ಏನ್ ಮಾಡ್ತದೆ ಅಂದ್ರೆ ಜಜ್ಮೆಂಟ್ ಅನ್ನ ಕೊಡ್ತದ. ಯಾವಾಗ? 9 ನವೆಂಬರ್ 2019ರಲ್ಲಿ ಅದರ ತೀರ್ಪನ್ನ ಕೊಡ್ತದೆ. ಏನಂತ ತೀರ್ಪನ್ನ ಕೊಡ್ತದೆ ಅಂತಂದ್ರೆ ಆ ruled in favour of the Rama Janmabhoomi. Rama Janmabhoomi ಕಟ್ಟಕ್ಕೆ ಅಲ್ಲಿ ಅವಕಾಶ ಕೊಡ್ತದೆ. ಅದೇ ರೀತಿ ಬಾಬ್ರಿ ಮಸೀದ್ ಕೂಡ ಜಾಗ ಪ್ಲೇಸ್ ಅನ್ನ ಬೇರೆ ಕಡೆ ಏನಪ್ಪಾ ಅಂದ್ರೆ ಅಲಾಟ್ ಮಾಡ್ತದ. ಇದೇನಂತಂದ್ರೆ ನಮ್ಮ ರಾಮ ಜನ್ಮಭೂಮಿ ಯಾವ ರೀತಿ ನಿರ್ಮಾಣ ಆಗೋದ್ರ ಒಂದು ಸಿಕ್ಕ ಏನಪ್ಪಾ ಅಂದ್ರೆ ಪರಿಚಯ. ಹಾಗಾದ್ರೆ ಇದಕ್ಕೆ ಬರ್ತಕ್ಕಂಥ ಕೆಲವೊಂದಿಷ್ಟು ಪ್ರಶ್ನೆಗಳು ಯಾವ ರೀತಿ ಕೇಳ್ತಾನೆ ಎಕ್ಸಾಮ್ ಅಲ್ಲಿ ಅಂತಂದ್ರೆ ಅಲ್ಲಿ ಬರ್ತಕ್ಕಂಥ ನೋಡ್ರಿ, ಅಯೋಧ್ಯೆ ಯಾವ ನದಿಯ ದಂಡೆಯ ಮೇಲಿದೆ? ಇದು ರಿಪೀಟೆಡ್ ಕ್ವಶನ್, ಮ್ಯಾಕ್ಸಿಮಮ್ ಟೈಮ್ ಕೇಳಿದಾನೆ. ಅಯೋಧ್ಯೆ ಯಾವ ನದಿಯ ದಂಡೆ ಮೇಲಿದೆ ಅಂತ ಪ್ರಶ್ನೆ ಬರ್ತದ. ನಮ್ಮ ಆನ್ಸರ್ ಏನಾಗಿರ್ಬೇಕಲ್ಲಿ? ಸರಯೂ ನದಿ ದಂಡೆಯ ಮೇಲಿದೆ. ನೀವು ಏನಪ್ಪಾ ಅಂದ್ರೆ ಈಗ ನೋಡ್ತಿರ್ತಾರ, ಎಲ್ಲಾ ವಿಡಿಯೋಗಳನ್ನ ನೋಡ್ತಿರ್ತಾರ. ಅಲ್ಲಿ ನದಿ ಏನಿರ್ತದ, ಆ ನದಿ ಯಾವ್ದಂದ್ರೆ ಸರಯು, ಪವಿತ್ರ ನದಿ ಏನಪ್ಪಾ ಅಂದ್ರೆ ಅದು ಸರಯು ನದಿ ಆಗಿರ್ತದ. ಅದ್ರ ಜೊತೆಗೆ ನೋಡ್ರಿ, ಅಯೋಧ್ಯೆ ರಾಮ ಮಂದಿರ ಯಾವ ಶೈಲಿಯಲ್ಲಿದೆ? This is very very important. ಯಾವ ಶೈಲಿಯಲ್ಲಿ ಕಟ್ಟಲಾಗಿದೆ ಅಂತಕ್ಕಂಥದ್ದು. ಆ ಯಾವ ಶೈಲಿ ಅಂದ್ರೆ ಅದು ನಾಗರ ಶೈಲಿಯಲ್ಲಿ ಕಟ್ಟಿರ್ತಕ್ಕಂಥದ್ದು. ಯಾವ ಶೈಲಿ? ಭಾರತೀಯ ನಾಗರ ಶೈಲಿಯಲ್ಲಿ ನಮ್ಮ ರಾಮ ಮಂದಿರ ನಿರ್ಮಾಣ ಆಗಿದೆ. ಯಾವ ಶೈಲಿ? ನಾಗರ ಶೈಲಿ ಅಂತಕ್ಕಂಥದ್ದು. ಅದ್ರ ಜೊತೆಗೆ ನೆಕ್ಸ್ಟ್ ಇರ್ತಕ್ಕಂಥದ್ದು, ರಾಮ ಮಂದಿರ ಎಷ್ಟು ಅಡಿ ಎತ್ತರವನ್ನ ಹೊಂದಿದೆ? ಟೋಟಲ್ ರಾಮ ಮಂದಿರ ಎಷ್ಟು ಅಡಿ ಎತ್ತರ ಒಳಗೈತೆ ಅಂದ್ರೆ 161 ಅಡಿ ಎತ್ತರವನ್ನ ಟೆಂಪಲ್ ಹೊಂದಿದೆ. ರಾಮ ಮಂದಿರ ಎಷ್ಟು ಅಡಿ ಇದೆ ಅಂತಂದ್ರೆ 161 ಅಡಿ ಎತ್ತರವನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ನೋಡ್ರಿ ಏನಿದೆ, ಇರ್ತಕ್ಕಂಥದ್ದು. ಆ ರಾಮ ಮಂದಿರದ ವಾಸ್ತುಶಿಲ್ಪಿ ಕೇಳ್ತಾರೆ, ಅದ್ರ ಜೊತೆಗೆ ಅಯೋಧ್ಯನ ರಾಮನ ಮೂರ್ತಿ ನಿರ್ಮಿಸಿದವರು ಅಂತಕ್ಕಂಥದನ್ನ ಕೇಳ್ತಾನೆ. ಈ ಎರಡು ಪಾಯಿಂಟ್ ಬೇರೆ ಬೇರೆ ಎಕ್ಸಾಮ್ಗೆ ನಿಮ್ ದೃಷ್ಟಿಯಿಂದ ನಿಮ್ಗೆ ಏನಂತಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗ್ತಾವ. ಓಕೆ, ಯಾಕಂತಂದ್ರೆ ಹಲವಾರು ವರ್ಷಗಳಿಂದ ಇರ್ತಕ್ಕಂಥ ಕೇಸ್ಗೆ ಮುಕ್ತಿ ಸಿಗತ್ತೆ, ಅದನ್ನ ಸಂಭ್ರಮಿಸ್ತಕ್ಕಂಥ ಇವತ್ತಿನ ದಿನ. ಸೊ ಇದ್ರ ಮೇಲೆ ಪ್ರಶ್ನೆಗಳು ಮ್ಯಾಕ್ಸಿಮಮ್ ಬರ್ತಕ್ಕಂಥ ಚಾನ್ಸಸ್ ಇರ್ತದೆ. ಇಲ್ಲಿ ಆ ರಾಮ ಮಂದಿರದ ವಾಸ್ತುಶಿಲ್ಪಿ ಯಾರು ಅಂತ ಕೇಳ್ತಾನೆ. ರಾಮ ಮಂದಿರದ ವಾಸ್ತುಶಿಲ್ಪಿ ಯಾರು ಅಂತಂದ್ರೆ ಚಂದ್ರಕಾಂತ್ ಬಿ ಸೋಂಪುರ್ ಅಂತಕ್ಕಂಥವ್ರು ಇದರ ಏನಪ್ಪಾ ಅಂದ್ರೆ ವಾಸ್ತುಶಿಲ್ಪಿಗಳಾಗಿರ್ತಾರ. ಯಾರು? ಚಂದ್ರಕಾಂತ್ ಬಿ ಸೋಂಪುರ್ ಅಂತಕ್ಕಂಥವ್ರು ರಾಮ ಮಂದಿರದ ನಿರ್ಮಾಣದ ವಾಸ್ತುಶಿಲ್ಪಿ ಅಂತ ಕರಿತೀವಿ. ಯಾರು? ಚಂದ್ರಕಾಂತ್ ಬಿ ಸೋಂಪುರ್ ಅವರನ್ನ ಕರಿತೀವಿ. ಅದ್ರ ಜೊತೆಗೆ ಇನ್ನೊಂದು ಪ್ರಶ್ನೆ ಏನಂದ್ರೆ ಅಯೋಧ್ಯೆ ರಾಮ ಮಂದಿರದಲ್ಲಿ ಇರ್ತಕ್ಕಂಥ ಮಂಟಪಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾರೆ. ಅಯೋಧ್ಯೆ ರಾಮ ಮಂದಿರದಲ್ಲಿ ಇರ್ತಕ್ಕಂಥ ಒಟ್ಟು ಮಂಟಪಗಳು ಎಷ್ಟು ಅಂದ್ರೆ ಟೋಟಲ್ 5 ಮಂಟಪಗಳನ್ನ ನಾವು ಕಾಣ್ತೀವಿ. ಓಕೆ, 5 ಮಂಟಪಗಳಿವೆ. ಅದ್ರ ಜೊತೆಗೆ ನೋಡ್ರಿ ನೆಕ್ಸ್ಟ್ ಏನ್ ಕೇಳ್ತಾನೆ, ಅಯೋಧ್ಯೆ ರಾಮನ ಪ್ರತಿಮೆ ನಿರ್ಮಿಸಿದವರು. ಇದಂತೂ ಟ್ರೆಂಡಿಂಗ್ ಇರ್ತಕ್ಕಂಥದ್ದು. ಅಯೋಧ್ಯೆ ಬ್ಯೂಟಿಫುಲ್ ಏನಪ್ಪಾ ಅಂದ್ರೆ ಅದನ್ನ ಮಂದಿರ ನೋಡುತ್ತಾ ಅಂದ್ರೆ ಅಲ್ಲಿರ್ತಕ್ಕಂಥ ರಾಮನಲ್ಲಿ ಇರ್ತಕ್ಕಂಥ ಮುಗುಳ್ನಗೆಯನ್ನ ನೋಡಿದ್ರೆ ರಿಯಲಿ ಸೂಪರ್ ವಂಡರ್ಫುಲ್ ಆಗಿ ಏನಪ್ಪಾ ಅಂದ್ರೆ ಕೆತ್ತನೆಯನ್ನ ಮಾಡಿದ್ದಾರೆ. ಆ ಶ್ರೇಯಸ್ ಯಾರಿಗೆ ಸಲ್ತದಂದ್ರೆ ಅರುಣ್ ಯೋಗಿರಾಜ್ ಅವ್ರಿಗೆ ಸಲ್ತಕ್ಕಂಥದ್ದು. ಅಯೋಧ್ಯೆ ರಾಮನ ಪ್ರತಿಮೆ ನಿರ್ಮಿಸಿದವರು ಯಾರು ಅಂತಂದ್ರೆ ಅರುಣ್ ಯೋಗಿರಾಜ್. ಓಕೆ, ಇದೇನಪ್ಪಾ ಅಂದ್ರೆ ರಾಮನ ಜನ್ಮಭೂಮಿ ಅಯೋಧ್ಯೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಸಂಕ್ಷಿಪ್ತ ಮಾಹಿತಿ. ನಿಮ್ಗೆ ಏನಾದ್ರೂ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ರಾಮ ಏನಪ್ಪಾ ಅಂದ್ರೆ ಒಳ್ಳೇದನ್ನ ಮಾಡ್ಲಿ. ಈ ಸಲ ನಿಮ್ದು SSC ಒಳಗೆ ಏನಪ್ಪಾ ಅಂದ್ರೆ ಅಪಾಯಿಂಟ್ಮೆಂಟ್ ಆಗ್ಲಿ ಅಂತ ಹಾರೈಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದ ಅಂತ ತಿಳಿಸ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತೀನಿ. ಧನ್ಯವಾದಗಳು.